ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to V Studio. ನಾನು ಮಾಡ್ತಿರುವಂತಹ ವೀಡಿಯೋಸ್ಗೆ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಿದ್ದೀರಾ. ಲೈಕ್ ರಕ್ಷಿತಾ ಶೆಟ್ಟಿನ ನಿನ್ನೆ ಎಲಿಮಿನೇಟ್ ಮಾಡಿ ಅಂತ ಹೇಳಿ ಕಾವ್ಯ ಅವರು ಮತ್ತು ಸ್ಪಂದನ ಅವರು ಎಲಿಮಿನೇಷನ್ ಪ್ರೋಸೆಸ್ ಏನು ನಡೆಯುತ್ತೆ ಆ ಒಂದು ಪ್ರೋಸೆಸ್ ಟೈಮಲ್ಲಿ ಕಾವ್ಯ ಮತ್ತು ಸ್ಪಂದನ ಅವರು ಇಬ್ಬರೂ ಸಹ ರಕ್ಷಿತಾ ಶೆಟ್ಟಿಯವರ ಹೆಸರನ್ನೇ ತಗೋತಾರೆ. ಆ್ಯಂಡ್ ಅವ್ರು ಕೊಟ್ಟಂಥ ರೀಸನ್ ಆ್ಯಸ್ ಯೂಶುವಲ್ ತಲೆ ಬುಡ ಏನೂ ಸಹ ಇರೋದಿಲ್ಲ ಅಂತ ರೀಸನನ್ನು ಕೊಡ್ತಾರೆ. ಸೊ ನೀವೆಲ್ಲರೂ ಸಹ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದೀರಾ, ಅವ್ರು ಕೊಟ್ಟಂತಹ ರೀಸನ್ಸ್ ಬಗ್ಗೆ ಮಾತಾಡಿ, ರೀಸನ್ಸ್ ಬಗ್ಗೆ ಮಾತಾಡಿ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ದೀರಾ. ಲೈಕ್ ರೀಸನ್ಸ್ ಬಗ್ಗೆ ಮಾತಾಡ್ಬೋದು, ಏನಾದರೂ ಒಂದು ವ್ಯಾಲಿಡ್ ಪಾಯಿಂಟ್ ಇದೆ ಅಂತ ಅನಿಸಿದಾಗ ಆ ರೀಸನ್ಸ್ ಬಗ್ಗೆ ನಮಗೂ ಸಹ ಮಾತಾಡೋದಕ್ಕೆ ಇಂಟ್ರೆಸ್ಟ್ ಇರುತ್ತೆ. ಬಟ್ ಅವ್ರು ಕೊಡ್ತಿರುವಂತಹ ರೀಸನ್ಸ್ ಬಗ್ಗೆ ಮಾತಾಡಬೇಕು ಅಂತ ಅನಿಸ್ತಾನೂ ಇಲ್ಲ ನನಗೆ. ಯಾಕೆ ಅಂದರೆ ಅಂತಹ ವ್ಯಾಲಿಡ್ ಪಾಯಿಂಟೇ ಅಲ್ಲ ಅದು. ಲೈಕ್ ಪಾಯಿಂಟ್ಲೆಸ್ ಪಾಯಿಂಟ್ಗಳನ್ನು, ರೀಸನ್ಸ್ಗಳನ್ನು ಹೇಳ್ತಿದ್ದಾರೆ ಸ್ಪಂದನ ಮತ್ತು ಕಾವ್ಯ ಅಂತ ಹೇಳ್ಬೋದು. ಆ್ಯಂಡ್ ಕಾವ್ಯ ಅವ್ರ ಬಗ್ಗೆ ಮಾತಾಡೋದಾದರೆ ಲೈಕ್ ತುಂಬಾ ಯೋಚನೆ ಮಾಡಿ ಡಿಸಿಷನ್ಸನ್ನು ತಗೊಳ್ಳುವಂತಹ ವ್ಯಕ್ತಿ ಅಂತ ನಾನು ಅಂದ್ಕೊಂಡಿದ್ದೆ. ಲೈಕ್ ಯಾವುದೇ ಒಂದು ಸಿಚುಯೇಷನ್ ಬಂದರೂ ಸಹ ಬಿಗ್ ಬಾಸ್ ಮನೆಯಲ್ಲಿ ಇವಾಗ ಏನು ಕಂಟೆಸ್ಟೆಂಟ್ಗಳಿದ್ದಾರೆ ಅವ್ರಿಗೆ ಒಂದಷ್ಟು ಜನಕ್ಕೆ ಕಂಪೇರ್ ಮಾಡಿದ್ರೆ ಲೈಕ್ ಡಿಸಿಷನ್ ಮೇಕಿಂಗಲ್ಲಿ ಸ್ವಲ್ಪ ಪರ್ಫೆಕ್ಟ್ ಇದ್ದಾರೆ ಅಂತ ಹೇಳಿ ನನಗನ್ಸ್ತಿತ್ತು ಕಾವ್ಯ ಅವರು. ಬಟ್ ಎಲ್ಲೋ ರಕ್ಷಿತಾ ಅವರ ವಿಚಾರವಾಗಿ ಮಾತ್ರ ತುಂಬಾ ಬಯಾಸ್ಡಾಗಿ ಥಿಂಕ್ ಮಾಡ್ತಿದ್ದಾರೆ ಅಂತ ಅನಿಸುತ್ತೆ. ಯಾಕೆ ಅಂದರೆ ಯಾವುದೇ ಒಬ್ಬರ ವಿಚಾರ ಬಂದರೂ ಕೂಡ ಎಲ್ಲ ಥರ ಎಲ್ಲ ಕಡೆಯಿಂದ ಯೋಚನೆ ಮಾಡಿ ಮಾತಾಡ್ತಿದ್ದಂತಹ ಕಾವ್ಯ ಅವರು ರಕ್ಷಿತಾ ಶೆಟ್ಟಿ ವಿಚಾರ ಬಂತು ಅಂದಿದ ತಕ್ಷಣ ಲೈಕ್ ಅವಳನ್ನ ಡೈರೆಕ್ಟಾಗಿ ಟಾರ್ಗೆಟ್ ಮಾಡಬೇಕು ಅಂತನೋ ಅಥವಾ ಪರ್ಸ್ನಲಾಗಿ ಗ್ರಜ್ಜಸನ್ನು ಇಟ್ಕೊಬೇಕು, ಪರ್ಸ್ನಲಾಗಿ ಗ್ರಜ್ಜಸನ್ನು ಸಾಧಿಸಬೇಕು ಅಂತ ಹೇಳಿನೋ ಲೈಕ್ ಆ ಒಂದು ಬರದಲ್ಲಿ ಲೈಕ್ ಅವ್ರು ಏನು ಮಾತಾಡ್ತಿದ್ರು, ಏನು ಪಾಯಿಂಟ್ಸ್ಗಳನ್ನು, ಏನು ರೀಸನ್ಸ್ಗಳನ್ನ ಹೇಳ್ತಿದ್ದಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ತಿಲ್ಲ ಅಂತ ಅನಿಸ್ತಿದೆ. ಎಸ್, ಅವ್ರು ಕೊಟ್ಟಂತಹ ರೀಸನ್ಸ್ ಏನಪ್ಪ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ರಕ್ಷಿತಾ ಶೆಟ್ಟಿ ಆ್ಯಕ್ಟಿವ್ ಆಗಿರೋದು ಒಂದನ್ನೇ ಬಿಗ್ ಬಾಸ್ ಆಟ ಅಂತ ಅಂದ್ಕೊಂಡ್ಬಿಟ್ಟಿದ್ದಾಳೆ. ಸೊ ಅದಕ್ಕೋಸ್ಕರ ಅವಳನ್ನ ಎಲಿಮಿನೇಟ್ ಆಗಲಿ ಅಂತ ಕೇಳ್ಕೊತೀನಿ ಅಂತ ಹೇಳಿದ್ರು. ಲೈಕ್ ಬಿಗ್ ಬಾಸ್ ಆಟ ಅಂತಂದರೆ ರಕ್ಷಿತಾ ಅವರಷ್ಟು ಅರ್ಥ ಮಾಡ್ಕೊಂಡಿರೋಷ್ಟು ಯಾರೂ ಸಹ ಅರ್ಥ ಮಾಡ್ಕೊಂಡಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಕಾವ್ಯ ಅವ್ರು ಹೇಳ್ತಾರೆ ಬರೀ ಆ್ಯಕ್ಟಿವ್ ಆಗಿರೋದು ಒಂದೇ ಅಲ್ಲ ಅಂತ ಹೇಳಿ. ಆ್ಯಂಡ್ ಇವ್ರು ಮಾಡ್ತಿರೋದೇನು ಬಿಗ್ ಬಾಸ್ ಮನೆಯಲ್ಲಿ 2-2 ಅವರ್ ಮೇಕಪ್ ಮಾಡ್ಕೊಳ್ಳೋದು, ಮೇಕಪ್ ಮಾಡ್ಕೊಂಡು ಒಂದು 4-5 ಜನ ಗುಂಪು ಜೊತೆ ಸೇರಿಕೊಂಡು ಸೇಫ್ ಗೇಮನ್ನು ಆಡೋದು ಅಷ್ಟೇ ಇವ್ರು ಮಾಡ್ತಿರೋದು. ಆ್ಯಂಡ್ ಇನ್ನು ಟಾಸ್ಕ್ ಅಂತ ಬಂದಾಗ ನಾನು 100% ಕೊಡ್ತಿದ್ದೀನಿ, ನಾನು ನನ್ನ ಎಫರ್ಟ್ಸ್ನೆಲ್ಲ ಹಾಕಿ ನಾನು ಟಾಸ್ಕನ್ನು ಆಡ್ತಿದ್ದೀನಿ ಅಂತ ಹೇಳ್ತಾರೆ. ಬಟ್ ಯಾವ ಟಾಸ್ಕನ್ನು ಸಹ ಗೆಲ್ಲೋದಿಲ್ಲ. ಈ ಕಡೆ ರಾಶಿಕಾ ಅವ್ರ ಜೊತೆ ಲಾಕ್ ಆಗ್ತಾರೆ ಯಾವುದಾದ್ರೂ ಒಂದು ಟಾಸ್ಕಲ್ಲಿ, ರಾಶಿಕಾ ಅವ್ರ ಹತ್ರ ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅಶ್ವಿನಿ ಅವ್ರ ಹತ್ರ ಲಾಕ್ ಆಗ್ತಾರೆ, ಅಶ್ವಿನಿ ಅವ್ರ ಹತ್ರನೂ ಸಹ ಬಿಡಿಸ್ಕೊಳ್ಳೋದಕ್ಕಾಗೋದಿಲ್ಲ. ಆ್ಯಂಡ್ ಜಾನ್ವಿ ಅವ್ರ ಹತ್ರ ಒಂದು ಸತಿ ಲಾಕ್ ಆಗಿರ್ತಾರೆ, ಜಾನ್ವಿ ಅವ್ರ ಹತ್ರನೂ ಸಹ ಬಿಡಿಸ್ಕೊಳ್ಳೋದಕ್ಕೆ ಇವ್ರಿಗೆ ಆಗಿರೋದಿಲ್ಲ. ಸೊ 100% ಆಗ್ತಿದ್ದೀನಿ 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 ಅಂತ ಹೇಳ್ತಾರೆ ಹೊರತು ಯಾವುದ್ರಲ್ಲೂ ಸಹ ಅವರ 100% ಎಫರ್ಟ್ಸಿಂದ ಅವ್ರು ಗೆದ್ದಿರೋದನ್ನ ನಾವು ನೋಡೇ ಇಲ್ಲ ಅಂತ ಹೇಳ್ಬೋದು. ಏನೋ ಗುಂಪಲ್ಲಿ ಗೋವಿಂದ ಅನ್ನೋ ರೀತಿ ಅವರು ಗೆದ್ದಿರ್ಬೋದು ಅಷ್ಟೇ, ಬಟ್ ಸಿಂಗಲ್ ಸಿಂಹಿಣಿ ಥರ ಆಡಿರೋದನ್ನ ನಾವು ನೋಡೇ ಇಲ್ಲ. ಆ ರೀತಿ ಆಡಿರೋದು ಈ ಒಂದು ಸೀಸನಲ್ಲಿ ರಾಶಿಕಾ ಅಂತ ಹೇಳ್ಬೋದು. ಸೊ ಬರೀ ಆ್ಯಕ್ಟಿವ್ ಆಗಿರೋದಲ್ಲ ಆ್ಯಕ್ಟಿವ್ ಆಗಿರೋದಲ್ಲ ಅಂತಂದರೆ ಬಿಗ್ ಬಾಸ್ ಮನೆಯಲ್ಲಿ ಇನ್ನೇನು ಮಾಡಬೇಕು?
ಇವ್ರ ಥರ ಮೇಕಪ್ ಹಾಕ್ಕೊಂಡು ಸುಮ್ಮನೆ ತಿರುಗಾಡ್ಕೊಂಡು ಓಡಾಡ್ಕೊಂಡಿರ್ಬೇಕಾ? ಸೊ ರಕ್ಷಿತಾ ಶೆಟ್ಟಿ ಇವ್ರು ಮಾಡ್ತಿರುವಂಥ ಯಾವುದೇ ಕೆಲಸನೂ ಸಹ ಮಾಡ್ತಿಲ್ಲ. ಮೇಕಪ್ ಮಾಡ್ಕೊಳೋದಾಗಿರ್ಬೋದು, ಚೆನ್ನಾಗಿ ಡ್ರೆಸ್ಅಪ್ ಆಗಿರೋದಾಗಿರ್ಬೋದು, ಗುಂಪುಗಾರಿಕೆ ಮಾಡೋದಾಗಿರ್ಬೋದು, ಸೇಫ್ ಗೇಮ್ ಮಾಡೋದಾಗಿರ್ಬೋದು, ಯಾವುದನ್ನು ಸಹ ಮಾಡ್ತಿಲ್ಲ. ಎಸ್, ಅಫ್ಕೋರ್ಸ್ ಆ್ಯಕ್ಟಿವ್ ಆಗಿದ್ದಾಳೆ, ಕಿಚನಲ್ಲಿ ಏನೇನು ಕೆಲಸ ಬೇಕೋ ಎಲ್ಲವನ್ನು ಸಹ ಮಾಡ್ತಾಳೆ, ಮನೆ ಕೆಲಸ ಏನೇನು ಬೇಕೋ ಎಲ್ಲವನ್ನು ಸಹ ಮಾಡ್ತಾಳೆ. ಯಾರ ಜೊತೆಲಾದರೂ ಇದ್ಲು ಅಂತಂದರೆ ತುಂಬ ಜೆನ್ಯೂನ್ ಆಗಿ ಅವ್ರ ಜೊತೆ ಇದ್ದಾಳೆ ಅಂತ ಹೇಳ್ಬೋದು. ಅವ್ರು ಎಷ್ಟೇ ಸತಿ ಇವಳಿಗೆ ಬ್ಯಾಕ್ ಸ್ಟಾಬಿಂಗ್ ಮಾಡಿದ್ರು ಕೂಡ ಇವಳು ತುಂಬಾ ಜೆನ್ಯೂನ್ ಆಗಿ ಅವ್ರ ಪರವಾಗಿ ನಿಂತ್ಕೋತಿದ್ದಾಳೆ ಅಂತ ಹೇಳ್ಬೋದು. ಸೊ ಆ್ಯಕ್ಟಿವ್ ಆಗಿರೋದೇ ಬಿಗ್ ಬಾಸ್ ಮನೆಯಲ್ಲಿ ಬೇಕಾಗಿರೋದು. ಲೈಕ್ ನಮ್ಗೆ ಏನೇನು ಫೆಸಿಲಿಟೀಸ್ ಇಲ್ಲದೆ ಇದ್ದಾಗಲೂ ಸಹ ನಾವು ಹೇಗೆ ಬಿಗ್ ಬಾಸ್ ಮನೆಯಲ್ಲಿ ಇರ್ತೀವಿ ಅನ್ನೋದೇ ಮೇಯ್ನ್ ಚಾಲೆಂಜ್ ಇರೋದು ಬಿಗ್ ಬಾಸ್ ಮನೆಯಲ್ಲಿ. ಸೊ ಅಷ್ಟೆಲ್ಲ ಫೆಸಿಲಿಟೀಸ್ ಇಲ್ಲದೆ ಇದ್ದಾಗಲೂ ಕೂಡ ಅಷ್ಟು ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಅಂದಾಗ Rakshita Shetty of course hats off ಹೇಳೋಕ್ಕೆ ಇಷ್ಟಪಡಬೇಕು. ಬಟ್ ಆ ಒಂದು ಪಾಯಿಂಟನ್ನು ತಗೊಂಡು ಕಾವ್ಯ ಅವರು ರಕ್ಷಿತಾ ಶೆಟ್ಟಿ ಎಲಿಮಿನೇಟ್ ಆಗಿ ಹೋಗಲಿ ಅಂತ ಹೇಳ್ತಾರಲ್ಲ, ಒಂಥರ ಸಿಲ್ಲಿ ರೀಸನ್ ಅಂತ ಅನಿಸ್ತು, ಪಾಯಿಂಟ್ಲೆಸ್ ರೀಸನ್ ಅಂತಲೇ ನಂಗೆ ಅನಿಸಿದ್ದು. ಆ್ಯಂಡ್ ಇನ್ನು ನಮ್ಮ ಸ್ಪಂದನ ಅವರು ಹೇಳ್ತಾರೆ, ನಿನ್ನೆವರೆಗೂ ಅವಳು ಏನಕ್ಕೆ ಜಗಳ ಆಡ್ತಿದ್ದಾಳೆ, ಬೇರೆಯವ್ರನ್ನ ಪೋಟ್ರೆ ಮಾಡೋಕ್ಕೆ ಬೇರೆ ರೀತಿ ಪೋಟ್ರೆ ಮಾಡೋಕ್ಕೆ ಟ್ರೈ ಮಾಡ್ತಾಳೆ ಒಬ್ಬರನ್ನ ಅಂತ ಹೇಳಿ ಒಂದು ರೀಸನನ್ನು ಕೊಡ್ತಾರೆ. ಆ್ಯಂಡ್ ಆ ರೀಸನ್ ನಂಗೆ ಅರ್ಥನೇ ಆಗಿಲ್ಲ. ಅವಳು ಏನಕ್ಕೆ ಜಗಳ ಆಡ್ತಾಳೆ ಅನ್ನೋದು ಇವ್ರಿಗೆ ಗೊತ್ತಾಗ್ತಿಲ್ಲ ಅಂತಂದರೆ, ಲೈಕ್ ನಿಜವಾಗ್ಲೂ ರಕ್ಷಿತಾ ಆಟನೇ ಇವ್ರಿಗೆ ಗೊತ್ತಾಗ್ತಿಲ್ಲ ಅಂತಂದರೆ ಸ್ಪಂದನ ಅವ್ರಿಗೆ ಬಿಗ್ ಬಾಸ್ ಆಟ ಅನ್ನೋದೇ ಏನು ಅನ್ನೋದು ಇದುವರೆಗೂ ಸಹ ಗೊತ್ತಾಗ್ತಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬಿಗ್ ಬಾಸ್ ಮನೆಯಲ್ಲಿ ಅಟ್ಟರ್ ವೇಸ್ಟ್ ಕ್ಯಾಂಡಿಡೇಟ್ ಅಂತ ಯಾರಾದರೂ ಒಬ್ರು ಇದ್ದಾರೆ ಅಂತಂದರೆ, ಇಷ್ಟು ದಿವಸ ಉಳ್ಕೊಂಡು ಬಂದಿದ್ದಾರೆ ಅಂತಂದರೆ ಅದು ಸ್ಪಂದನ ಅವರು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏನೂ ಮಾಡದೆ ಸೋಂಬೇರಿ ಅಂದರೆ ಗಿಲ್ಲಿ ಸೋಂಬೇರಿ, ಗಿಲ್ಲಿ ಸೋಂಬೇರಿ ಅಂತೆಲ್ಲ ಹೇಳಿ ಹೇಳಿ ಗಿಲ್ಲಿನ ಸೋಂಬೇರಿ ಅಂತ ಪೋಟ್ರೆ ಮಾಡಿದ್ದಾರೆ ಅಷ್ಟೇ. ಬಟ್ ಗಿಲ್ಲಿಗಿಂತ ಹೆಚ್ಚು ಸೋಂಬೇರಿತನ ತೋರಿಸ್ತಿರೋದು ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನ ಅವರು ಅಂತ ಹೇಳ್ಬೋದು. ಯಾಕಂದರೆ ಅಭಿಷೇಕ್ ಅವರು ಒಂದು ಇಂಟರ್ವ್ಯೂನಲ್ಲಿ ಹೇಳಿದ್ದಾರೆ, ಲೈಕ್ ಅವಳು ತಟ್ಟೆಯಲ್ಲಿರೋ ಊಟ ಖಾಲಿ ಆದರೂ ಸಹ ಅವಳು ಎದ್ದೋಗಿ ಹಾಕ್ಸ್ಕೊಳೋದಿಲ್ಲ, ಅವಳಿಗಿನ್ನೂ ಬೇಕು ಅಂತ ಅನಿಸಿದ್ರು ಸಹ ಅವಳು ಎದ್ದೋಗಿ ಹಾಕ್ಸ್ಕೊಳೋದಿಲ್ಲ, ಜೊತೆಯಲ್ಲಿರೋರು ಯಾರ್ದಾದ್ರೂ ಊಟ ಖಾಲಿ ಆಗಲಿ ಅಂತ ವೆಯ್ಟ್ ಮಾಡ್ತಾಳೆ. ವೆಯ್ಟ್ ಮಾಡಿದಾದ್ಮೇಲೆ ಅವರು ಹಾಕ್ಸ್ಕೊಳಕ್ಕೆ ಹೋಗ್ತಿರ್ತಾರಲ್ಲ, ಸೊ ನಂಗೊಂದು ಚಪಾತಿ ಹಾಕ್ಸ್ಕೊಂಬಂದ್ಬಿಡಿ ಅಂತ ಕೊಡ್ತಾಳೆ. ಸೊ ಅಷ್ಟು ಸೋಂಬೇರಿ ಸ್ಪಂದನ ಅಂತ ಹೇಳ್ತಿದ್ದಾರೆ. ಒಂದು ಟಾಸ್ಕಲ್ಲಾಗಲಿ, ಇಲ್ಲ ಆ್ಯಕ್ಟಿವ್ ಆಗಿರೋದ್ರಲ್ಲಿ, ಇಲ್ಲ ಆ್ಯಕ್ಟಿವಿಟಿ ಆಡೋದ್ರಲ್ಲಾಗಲಿ, ಇಲ್ಲ ಅಥವಾ ಬೇರೆ ಯಾವುದೇ ಒಂದು ವಿಚಾರದಲ್ಲೂ ಸಹ ಸ್ಪಂದನ ನಮಗೆ ಎಲ್ಲೂ ಸಹ ಕಾಣಿಸ್ತಿಲ್ಲ. ಒಂದು ಟಾಸ್ಕ್ ಬುಕ್ ಓದ್ಕೊಂಡು ಓದ್ಕೊಂಡು ಓದ್ಕೊಂಡೇ ಇಷ್ಟು ದಿವಸ ಬಂದಿರುವಂತಹ ಕಂಟೆಸ್ಟೆಂಟ್ ಅಂದರೆ ಅದು ಸ್ಪಂದನ ಅಂತ ಹೇಳ್ಬೋದು. ಲೈಕ್ ಯಾವ ರೀತಿ ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನ ಅವ್ರನ್ನ ಇಟ್ಕೊಂಡಿದ್ದಾರೆ ಅಂತಂದರೆ, ನಮಗೆ ಟಾಸ್ಕ್ ಬುಕ್ ಓದೋದಕ್ಕೆ ಕನ್ನಡ ಗೊತ್ತಿರೋರು ಸದ್ಯಕ್ಕೆ ಬಿಗ್ ಬಾಸ್ ಮನೆಯಲ್ಲಿ ಯಾರೂ ಇಲ್ಲ. ಸೊ ಸ್ಪಂದನನೇ ಗತಿ ನಮಗೆ, ಅದಕ್ಕೋಸ್ಕರ ಅವಳನ್ನೇ ಇಟ್ಕೊಳ್ಳೋಣ ಇಟ್ಕೊಳ್ಳೋಣ ಅಂತ ಹೇಳಿ ಇಟ್ಕೊಂಡಂಗೆ ಕಾಣಿಸ್ತಿದೆ ಸ್ಪಂದನ ಅವ್ರನ್ನ. ಸೊ ಸ್ಪಂದನ ಅವರದ್ದು utter waste candidate Bigg Boss ಮನೆಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಎಸ್ ಅಫ್ಕೋರ್ಸ್ ಸೂರಜ್ ಅವರು ನೆನ್ನೆ ಎಲಿಮಿನೇಟ್ ಆಗಿ ಹೋಗಿರೋದು ನನಗೂ ಕೂಡ ಶಾಕಿಂಗ್ ನ್ಯೂಸ್ ಆಯಿತು. ಅವ್ರಿಗಿಂತ ವೇಸ್ಟ್ ಕ್ಯಾಂಡಿಡೇಟ್ಗಳು ಬಿಗ್ ಬಾಸ್ ಮನೆಯಲ್ಲಿ ಇನ್ನೂ ಸ್ವಲ್ಪ ಜಾಸ್ತಿ ಜನನೇ ಇದ್ದಾರೆ. ಧನುಷ್ ಅವರಾಗಿರ್ಬೋದು, ಲೈಕ್ ಈ ಸೇಫ್ ಗೇಮ್ ಮಾಡ್ತಿರೋಂಥವ್ರು ಒಂದಷ್ಟು ಜನ ಗುಂಪುಗಳಿದೆಯಲ್ಲ, ಆ ಗುಂಪವರೆಲ್ಲ ಹಾಗೆ ಸೇಫಾಗಿಯೇ ಇದ್ದಾರೆ. ಬಟ್ ಪಾಪ ಸೂರಜ್ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ಹೋದರು. ಆ್ಯಂಡ್ ಅದಂತೂ ಲೈಕ್ ನನಗಂತೂ ಶಾಕಿಂಗ್ ನ್ಯೂಸ್ ಅಂತಲೇ ಅಂತೂ ಸ್ಯಾಟಿಸ್ಫ್ಯಾಕ್ಷನ್ ಇರಲಿಲ್ಲ ಸೂರಜ್ ಅವರು ಎಲಿಮಿನೇಟ್ ಆಗಿ ಹೋಗಿರೋದ್ರಲ್ಲಿ.
ಆ್ಯಂಡ್ ಇನ್ನೊಂದಷ್ಟು ಜನ ನನಗೆ ಏನಂತ ಕಮೆಂಟ್ಸ್ ಹಾಕಿದ್ದೀರಾ ಅಂದರೆ, ರಕ್ಷಿತಾ ಅವರ ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಮಾತಾಡಿ, ಹೊರಗಡೆ ಎಲ್ಲ ಮೇಕಪ್ ಹಾಕ್ಕೊಂಡು ತಿರುಗಾಡ್ತಾಳೆ, ಬಟ್ ಬಿಗ್ ಬಾಸ್ ಮನೆಯಲ್ಲಿ ಮಾತ್ರ ಇವಳು ಈ ರೀತಿ ಇದ್ದಾಳೆ, ಮುಗ್ದೆ ಥರ ಕಾಣಿಸ್ಕೊಳ್ಳೋದಕ್ಕೆ ಇವಳು ಈ ರೀತಿ ನಟಿಸ್ತಿದ್ದಾಳೆ ಅಂತ ಹೇಳಿ ಸೋಷಿಯಲ್ ಮೀಡ್ಯಾದಲ್ಲಿ ಸ್ಪ್ರೆಡ್ ಮಾಡ್ತಿದ್ದಾರೆ ಈ ನ್ಯೂಸ್ನ. ಅದ್ರ ಬಗ್ಗೆ ಮಾತಾಡಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕಿದ್ದೀರಾ. ನೀವು ಅವಳ ವ್ಲಾಗ್ಸನ್ನು ತೆಗೆದು ನೋಡಿಬಿಡಿ, ಗೊತ್ತಾಗ್ಬಿಡುತ್ತೆ ನಿಮಗೆ. ಎಲ್ಲೋ ಒಂದು 10-20 ವ್ಲಾಗ್ಗೆ ಒಂದೋ ಎರಡೋ ವೀಡಿಯೋಸು ಅವಳು ಮೇಕಪ್ ಮಾಡ್ಕೊಂಡಿರೋದು, ಚೆನ್ನಾಗಿ ರೆಡಿಯಾಗಿರೋ ವ್ಲಾಗ್ಸನ್ನು ನೋಡ್ಬೋದು ಅಷ್ಟೇ. ಅದನ್ನು ಬಿಟ್ಟರೆ ನಾರ್ಮಲಾಗಿರುವ ಡ್ರೆಸ್ಗಳನ್ನೇ ಹಾಕ್ಕೊಂಡು ಅವಳು ವಿತೌಟ್ ಮೇಕಪ್ಪೇ ವ್ಲಾಗ್ಸ್ಗಳನ್ನು ಮಾಡಿ ಮಾಡಿ ಹಾಕಿರೋದು. ಯಾವಾಗಲೂ ಸಹ ವ್ಲಾಗ್ಗೆ ಅಂತಲೇ ರೆಡಿ ಮಾಡಿ ರೆಡಿ ಆಗಿಬಿಟ್ಟು ಅವಳು ವ್ಲಾಗ್ಸ್ಗಳನ್ನು ಹಾಕಿರೋದು ಏನಿಲ್ಲ, ಎಲ್ಲೋ ಸ್ವಲ್ಪ ಅಲ್ಪ ಸ್ವಲ್ಪ ಹಾಕಿರೋದು ಇದೆ ಅಷ್ಟೇ. ಬಟ್ ಅದನ್ನು ಬಿಟ್ಟರೆ ಮೇಕಪ್ ಮಾಡಿಕೊಂಡೇ ವ್ಲಾಗ್ ಮಾಡಬೇಕು ಅನ್ನೋಂಥ ವ್ಯಕ್ತಿ ಅಲ್ಲ. ಆ್ಯಂಡ್ ಹೊರಗಡೆ ಹೇಗಿದ್ದಾಳೋ ಅದೇ ರೀತಿ ಬಿಗ್ ಬಾಸ್ ಮನೆಯಲ್ಲೂ ಸಹ ಅವಳು ರಕ್ಷಿತಾ ಶೆಟ್ಟಿ ಕಾಣಿಸ್ಕೊತಿದ್ದಾಳೆ ಅಂತ ಹೇಳ್ಬೋದು. ಆ್ಯಂಡ್ ಇನ್ನು ಡ್ರೆಸ್ಸಿಂಗ್ ಸೆನ್ಸ್ ಬಗ್ಗೆ ಹೊರಗಡೆ ಎಲ್ಲ ಶಾರ್ಟ್ಸ್ ಹಾಕ್ತಾಳೆ, ಇಲ್ಲಿ ಮಾತ್ರ ಹಾಕ್ತಿಲ್ಲ ಅಂತ ಹೇಳ್ತಿದ್ರೆ, ಕೆಲವೊಬ್ಬರಿಗೆ ಒಂದೊಂದು ಮೈಂಡ್ಸೆಟ್ ಅನ್ನೋದಿರುತ್ತೆ. ದೇವಸ್ಥಾನಕ್ಕೆ ಹೋದಾಗ ಈ ರೀತಿ ಡ್ರೆಸ್ಸಪ್ ಆಗಿ ಹೋಗಬೇಕು, ಹೊರಗಡೆ ಎಲ್ಲಾದರೂ ಹೋದಾಗ ಲೈಕ್ ಗೋವಾ ಬೀಚ್ಗೆ ಹೋದಾಗ ಈ ರೀತಿ ಡ್ರೆಸ್ಸಪ್ ಆಗಿ ಹೋಗಬೇಕು, ಪಬ್ಗಳಿಗೆ ಹೋದಾಗ ಈ ರೀತಿ ಡ್ರೆಸ್ಗಳು ಹಾಕೊಂಡು ಹೋಗಬೇಕು ಅಂತ ಒಂದು ಮೈಂಡ್ಸೆಟ್ ಇರುತ್ತೆ. ಸೊ ಅದೇ ರೀತಿ ರಕ್ಷಿತಾ ಶೆಟ್ಟಿಗೆ ಒಂದು ಮೈಂಡ್ಸೆಟ್ ಅನ್ನೋದು ಇರುತ್ತೆ, ನಾನು ಬಿಗ್ ಬಾಸ್ ಮನೆಯಲ್ಲಿ ಈ ರೀತಿಯೇ ಕಾಣಿಸ್ಕೋಬೇಕು ಅಂತ ಹೇಳಿ ಒಂದು ಮೈಂಡ್ಸೆಟ್ ಅನ್ನೋದು ಇರುತ್ತೆ ಅಲ್ವಾ. ಸೊ ಅದೇ ರೀತಿ ಅವ್ಳು ಕಾಣಿಸ್ಕೋತಿದ್ದಾಳೆ. ಸೊ ಅದರಲ್ಲೇನು ತಪ್ಪು ಅಂತ ನನಗನ್ಸ್ತಿಲ್ಲ. ನೆಗೆಟಿವ್ ಸ್ಪ್ರೆಡ್ ಮಾಡೋದಕ್ಕೆ ಏನೋ ಒಂದು ಪಾಯಿಂಟ್ ಬೇಕು, ಪಾಯಿಂಟನ್ನು ಇಟ್ಕೊಂಡು ಮಾಡ್ತಿದ್ದಾರೆ. ಪಾಪ ಅವ್ಳು ಬೆಳೆಯೋದನ್ನು ನೋಡೋಕ್ಕಾಗ್ತಿಲ್ವಲ್ಲ. ಸೊ ಪಾಯಿಂಟ್ಲೆಸ್ ಮಾಡಬೇಕು, ಪಾಯಿಂಟ್ಲೆಸ್ ವಿಚಾರಗಳನ್ನೆಲ್ಲ ತೊಗೊಂಡು ಅವಳನ್ನ ನೆಗೆಟಿವ್ ಮಾಡಬೇಕು, ಮಾಡ್ತಿದ್ದಾರೆ, ಮಾಡ್ಕೊಳ್ಳಿ. ಬಟ್ ಅವರೆಲ್ಲ ನೆಗೆಟಿವ್ ಮಾಡಿದಷ್ಟು ನಮ್ಮ ರಕ್ಷಿತಾ ಶೆಟ್ಟಿ ಬೆಳೀತಾನೆ ಹೋಗ್ತಿದ್ದಾಳೆ. ಫ್ಯಾನ್ ಬೇಸನ್ನು ಜಾಸ್ತಿ ಆಗ್ತಿದೆ ಹೊರತು ಲೈಕ್ ಕಡಿಮೆ ಏನಾಗ್ತಿಲ್ಲ. ಯಾರೆಲ್ಲ ರಕ್ಷಿತಾ ಶೆಟ್ಟಿ ಅವ್ರನ್ನ ತುಂಬ ಇಷ್ಟಪಡ್ತೀರೋ ಮಿಸ್ ಮಾಡದೆ ಅವಳಿಗೆ ವೋಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನೇನು ಕೆಲವೇ ವಾರಗಳು ಉಳಿದಿರೋದು ಫಿನಾಲೆನಲ್ಲಿ ಟಾಪ್ 5 ಕಂಟೆಸ್ಟೆಂಟಲ್ಲಿ ನಮ್ಮ ರಕ್ಷಿತಾ ಶೆಟ್ಟಿಯವರು ಕೂಡ ಒಬ್ರು ಇರಬೇಕು ಅಂತಂದರೆ ನಿಮ್ಮ ವೋಟ್ಗಳನ್ನು ರಕ್ಷಿತಾ ಶೆಟ್ಟಿಯವ್ರಿಗೆ ತಪ್ಪದೇ ಹಾಕಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you all. Take care. Bye bye.